ಇನ್ಸ್ಟಾಗ್ರಾಂ ಶೋಕಿ ವರ್ಸಸ್ ಪ್ರಯಾಣಿಕರ ಜೀವ. ಕಣ್ಮುಚ್ಚಿ ಕುಳಿತ ಖಾಕಿ, ಚಕ್ರದ ಹಿಂದೆ ಕ್ಯಾಮೆರಾ, ಮುಗ್ಧ ಜೀವಗಳ ಬಲಿ ಪೀಠವೇರಿತು ಲೈಕ್ಗಳ ಗೀಳು. ಬಸ್ನಲ್ಲಿ ಭಯಾನಕ ಪ್ರಯಾಣ, ಸಾರಿಗೆ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಪ್ರಚಾರದ ಹುಚ್ಚು ಹಿಡಿದ ಚಾಲಕರ ಬ್ಲೂಟಿಕ್ ಗೀಳು. ಬಸ್ ಏರುವ ಮುನ್ನ ಎಚ್ಚರಿಕೆ. ಬಸ್ ಚಾಲಕರೇ, ನಿಮ್ಮ ಸ್ಟೇರಿಂಗ್ ವೀಲ್ ಈಗ ಕ್ಯಾಮೆರಾ ಸ್ಟ್ಯಾಂಡ್ ಆಗಿದೆ. ಕರ್ನಾಟಕದ ರಸ್ತೆಗಳಲ್ಲಿ ಇದೊಂದು ಹೊಸ ಮಾರಣಾಂತಿಕ ಟ್ರೆಂಡ್. ಸರ್ಕಾರಿ ಹಾಗೂ ಖಾಸಗಿ ಬಸ್ಗಳ ಚಾಲಕರು ತಮ್ಮ ಮೊಬೈಲ್ ಗೀಳಿಗೆ ಬಿದ್ದು ನೂರಾರು ಪ್ರಯಾಣಿಕರ ಜೀವವನ್ನ ಅಗ್ಗದ ಪ್ರಚಾರಕ್ಕಾಗಿ ಪಣಕ್ಕಿಡ್ತಾ ಇದ್ದಾರೆ. ರಾತ್ರಿ ಪೂರ್ತಿ ನಿದ್ದೆಗೆ ಜಾರಿರುವ ಪ್ರಯಾಣಿಕರು ತಾವು ಚಿರನಿದ್ರೆಗೆ ಜಾರುವ ಅಪಾಯದಲ್ಲಿ ಇರುವುದು ಅರಿವಿಲ್ಲದೆ ಸಾಗ್ತಾ ಇದ್ದಾರೆ. ಅಪಾಯಕಾರಿ ರೂಲ್ಸ್ನ ರೀಲ್ ನಿಯಮಗಳು. ರಸ್ತೆ ನಿಯಮಗಳನ್ನ ಗಾಳಿಗೆ ತೂರಿದ ಈ ಶೋಕಿ ಲಾಲರು ಚಲಿಸುವ ಬಸ್ನಲ್ಲೇ ವಿಡಿಯೋ ಸೆರೆ ಹಿಡಿಯುವುದು, ಹಿನ್ನೆಲೆಯಲ್ಲಿ ಹಾಡುಗಳನ್ನ ಸೇರಿಸುವುದು, ರಸ್ತೆಯತ್ತ ಗಮನವನ್ನ ಹರಿಸದೆ ಕೇವಲ ಕ್ಯಾಮೆರಾ ಲೆನ್ಸ್ ಮೇಲೆಯೇ ತಮ್ಮ ದೃಷ್ಟಿಯನ್ನ ನೆಡುವುದು, ಇದು ಇಂದಿನ ಯುವ ಪೀಳಿಗೆಯ ಡ್ರೈವರ್ಗಳ ವೈರಲ್ ಸೂತ್ರ. ಯಾಕೆ ಈ ಹುಚ್ಚು? ಕೇವಲ ನಾಲ್ಕು ಲೈಕ್ ಮತ್ತು ಕೆಲವೇ ಕೆಲವು ಫಾಲೋವರ್ಸ್ ಗಳಿಸುವ ಅಗ್ಗದ ಖ್ಯಾತಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಂ, ಎಲ್ಲೋ ಎಲ್ಲೋ ಡುಮಾಸ್ನಂತಹ ವೇದಿಕೆಗಳಲ್ಲಿ ತಮ್ಮ ಸಾಹಸಗಳನ್ನ ಪ್ರದರ್ಶಿಸಿ ಬ್ಲೂಟಿಕ್ ಸ್ಟಾರ್ಗಳಾಗುವ ಭ್ರಮೆ. ರಾತ್ರಿ ಸಂಚಾರದ ಸತ್ಯ. ರಾತ್ರಿಯ ಕತ್ತಲೆಯಲ್ಲಿ ಚಾಲಕರ ನಿದ್ರೆ ಮಾಯ ಮಾಡಲು ಕಾಫಿಯ ಬದಲು ಇನ್ಸ್ಟಾಗ್ರಾಂ ಮತ್ತು ಫೇಸ್ಬುಕ್ ಗೀಳು ಬಂದಿದೆ. ಇದು ನಿದ್ರೆಯಿಂದ ಎಚ್ಚರವಿರಿಸುವ ಬದಲು ಅಪಘಾತಕ್ಕೆ ಆಹ್ವಾನವನ್ನ ನೀಡಿ ಪ್ರಯಾಣಿಕರನ್ನ ಸಾಮೂಹಿಕವಾಗಿ ಸಾವಿನ ದವಡೆಗೆ ತಳ್ಳುವ ಕಂಕಣಬದ್ಧ ಯತ್ನದಂತೆ ಭಾಸವಾಗುತ್ತಿದೆ. ಇನ್ನು ಕಣ್ಮುಚ್ಚಿ ಕುಳಿತ ಕಾಕಿ, ನಿದ್ರೆ ಮಾಡಬೇಕಾದವರು ಯಾರು? ಈ ಎಲ್ಲ ಅಪಾಯಕಾರಿ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ರೂ ಸಾರಿಗೆ ಇಲಾಖೆ ಹಾಗೂ ಸಂಚಾರಿ ಪೊಲೀಸರು ಕುಂಭಕರ್ಣ ನಿದ್ರೆಗೆ ಜಾರಿದಂತೆ ವರ್ತಿಸ್ತಾ ಇದ್ದಾರೆ. ರಸ್ತೆಯ ಸುರಕ್ಷತೆಯನ್ನ ಖಾತರಿಪಡಿಸಬೇಕಾದ ಇಲಾಖೆಗಳು ಪ್ರಚಾರದ ಹುಚ್ಚು ಹಿಡಿದ ಚಾಲಕರಿಗೆ ಪರೋಕ್ಷವಾಗಿ ಬೆಂಬಲ ನೀಡ್ತಾ ಇವೆ. ಇದು ಟ್ರಾಫಿಕ್ ದಂಡದ ವಿಷಯವಲ್ಲ, ಇದು ಐಪಿಸಿ ಸೆಕ್ಷನ್ಗಳಡಿ ದಾಖಲಾಗಬೇಕಾದ ಗಂಭೀರ ಅಪರಾಧ. ಕೇವಲ ಲೈಕ್ಗಾಗಿ ಮುಗ್ಧ ಪ್ರಯಾಣಿಕರ ಜೀವವನ್ನ ಬಲಿಪೀಠಕ್ಕೆ ಏರಿಸುತ್ತಿರುವ ಈ ಡ್ರೈವರ್ಗಳ ಲೈಸೆನ್ಸ್ಗಳನ್ನ ತಕ್ಷಣ ರದ್ದುಗೊಳಿಸಿ ಸಾಮೂಹಿಕ ನರಹತ್ಯಾ ಯತ್ನದ ಅಡಿಯಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕಾಗಿದೆ. ಪ್ರಯಾಣಿಕರ ಜೀವದ ರಕ್ಷಣೆಯೇ ಪ್ರಥಮ ಆದ್ಯತೆಯಾಗಬೇಕು. ಈ ಶೋಕಿ ಲಾಲರ ಕೈಯಲ್ಲಿ ಕ್ಯಾಮೆರಾ ಬದಲು ಜೈಲಿನ ಕೈಕೋಳ ಬೀಳುವ ದಿನಕ್ಕಾಗಿ ಸಾರ್ವಜನಿಕರು ಕಾದು ಕುಳಿತಿದ್ದಾರೆ.
ಒಂದು ದೊಡ್ಡ ದುರಂತ ಸಂಭವಿಸುವವರೆಗೂ ಅಧಿಕಾರಿಗಳು ಕಾಯುತ್ತಾರೆಯೇ ಅಥವಾ ಈಗಲೇ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ. Bureau report Vedamurthy, N K S T V four, Bengaluru.